ಯಾಕ್ರಿ ಜಾಗ ಮ್ಯಾಗಿಂದ ನೀ ಹೋಗಂಗಿಲ್ಲ, ಮತ್ತ ನೀ ಹೋದೆ ಅಂದ್ರ ಜ್ಞಾನ ಸೋತಂಗ ಇವತ್ತು.
ಹೌದು, ಇದ್ರಾಗ ತಿಳಿದು ಹೋಗ್ಲಿ ಒಟ್ಟು.
ಜ್ಞಾನ ಶ್ರೇಷ್ಠತ ನಿಂದವಾದ, ಭಕ್ತಿ ಶ್ರೇಷ್ಠತ ನಂದವಾದ.
ಹೌದು.
ಅರಟಾಳ ಕಲ್ಮೇಶಿ ಮಾಸ್ತರ್ಗ ಹಲಿಗೆ ಹಚ್ಚಿ ಮೆರವಣಿಗೆ ಐತಿ ಅಂದಿಲ್ಲ, ನಿನಗ ತೆಲಸಂಗದಾಗ ಕೊಂಬ ಹಚ್ಚಿ ಮೆರವಣಿಗೆ ಮಾಡ್ತೀನಿ ಊರಾಗ, ಕೊಂಬ ಹಚ್ಚಿ ಊರಾಗ.
ಹೌದು. ಹೌದು, ಕೊಮಸಿಂಗ ಹುಡ್ಕಾಡಕ್ಕೆ ಒಬ್ಬ ಹೋಗ್ರಿಪ್ಪ.
ಒಂದು ಮಾತು ಹೇಳ್ತೀನಿ ನಿನಗ, ಇಡೀ ನಿನ್ನ ಅಮೋಘಸಿದ್ಧ ಮುತ್ಯನ ಮಟ್ಟ ಮನ್ಯಾಗ ಬಹಳ ಮಂದಿ ಸೂರುಗಳು ಆಗಿ ಹೋಗ್ಯಾರ.
ಹೌದು.
ಈಗ ಬಂದ ನೀವು ಶೀರ್ಯಾನ ಸೂರ. ಇದಕ್ಕ ಜ್ಞಾನ ಅನ್ನಂಥದ್ದು ನಿನ್ನ ಪಾರ್ಟಿ, ಭಕ್ತಿ ಅನ್ನೋದು ನನ್ನ ಪಾರ್ಟಿ. ಒಂದು ಮಾತಂದಿ ಕಲ್ಮೇಶ್ ಮಾಸ್ತರ ಸಂಗಪ್ಪಗ ಮಾಮ ಅಂದಿ, ಇಲ್ಲೇ ನಿನ್ನ ಜ್ಞಾನ ತಪ್ಪೈತಿ.
ಜ್ಞಾನ ಇಲ್ಲ, ಬುದ್ಧಿನೇ ಇಲ್ಲ ಇವ್ರಿಗೆ.
ದಯ ವಿಚಾರ ಮಾಡ್ರಿ. ಅನ್ನಗ ಮಾಮ ತಾನ, ನನಗರೆ ಮಾಸ್ತರ ತಾನ.
ಇವ ಸಾವಿರ ರೂಪಾಯಿ ಅದಾನ.
ಯಾರ ಬಗ್ಗೆ ಇರ್ಲಿ, ಯಾಕಂತಂದ್ರೆ ವಿಚಾರ ಮಾಡಿ ಮಾತಾಡ್ರಿ, ಸ್ವಲ್ಪ ಗಡಬಡಕ್ ಬೀಳ್ಬ್ಯಾಡ.
ಹಲೋ,
ಮೈ ಕೊಡಂಗಿಲ್ಲ, ಪಾಯನ ಅಂದೈತಿ.
ರೊಕ್ಕ ಸಿಗೋರ್ಸ ನಮ್ಗ ಕೊಡ್ಬೇಕತ್ರ. ಹಾಂ
ಈ ಅನುಭವ ವಿಷಯದಾಗ ನಾ ಒಂದೇ ಮಾತು ಹೇಳಿದ ದೈವದವರಿಗೆ, ನಾ ಎಲ್ಲೇ ಹೋಗ್ಲಿ ಏನೇ ಮಾಡ್ಲಿ ಫೋಕಸ್ ಹಚ್ಚಲಿ, ಎಲ್ಲಿಗೆ ಯಾವುದು ಸೋಲತ್ತದ ಅವಾಗ ಮಂಗಳಾರತಿ ಅಂದಿದನ. ಹೌದಲ್ರಿ? ಇದು ಅರಿಬಿ ಹಾವಿನ ಬಿಡುವುದಿಲ್ಲ ಇಲ್ಲಿ. ನಿಮ್ಮ ಪಾಲದಾಗ ಪದ ಹಾಡೋದು, ಮಾರ್ಗ ಹಾಡೋದು, ಮಾತಾಡೋದು, ಖ್ಯಾಲಿ ಆದ ಬಳಿಕ ನನಗೆ ಕೊಡೋದು, ನಾಲ್ಕೇ ಚುಟಿಗೆ ಹಾಡಿ ಕೊಡೋದಿಲ್ಲ ಇಲ್ಲಿ. ಎಟ್ಟತನ ಹೋಗ್ತದ ಹೋಗ್ಲಿ, ನಾಳೆ ಹೊತ್ತು ಹೊಂಡಲಿ ಇದೇ ರೊಕ್ಕದಾಗಿ ಹಾಡೋದು.
ಹಾಂ,
ಹಾ, ಇದೇ ರೊಕ್ಕದಾಗಿ ಹಾಡೋದು.
ಅವ್ರ ಕಮಿಟಿ ಅವ್ರು ಬಂದು ಅನ್ಬೇಕಲ್ಲ, ಮುಗಿಸ್ರು ಸಾಕಿನ ನಾವು ದೇವ್ ಇದು ಮಾಡೋರ್ದೇವು. ಹಾಂ, ಅದು ಐಡಿಯಾ ಒಂದು. ಹಾಂ, ಆ ಫೋಟೋ ಮೆರವಣಿಗೆ ಐತಿ, ಮುಗಿಸ್ರಿ ದೌಡ್ ಎಲ್ಲಿ ತಂದಾರೆ ಅನ್ಬೇಕಲ್ಲ ಅವ್ರೇನ.
ದಯವಿಟ್ಟು ಬಂದವಳೆ ರೊಕ್ಕನೇ ಕೊಟ್ಟು ಕಳಿಸ್ತಾರ, ನಿನಗೇನು ಗೊತ್ತೈತೆ? ಇಲ್ಲಿ ಪ್ರೀ ಹಾಡಿಕೆ ಐತಿ, ಪ್ರೀ ಹಾಡಿಕೆ.
ಬರೇ ಜ್ಞಾನದಾಗೆ ಹೋಗಿಬಿಡುದು, ಹಾದಿ ಹಿಡ್ದ್ನಿ ಜ್ಞಾನದಾಗೆ ಹೋಗೋದು.
ಒಟ್ಟ ಏನು ಮುಂಜಾನೆ ಬಂದಾನ ನಂದು ಬರೇ ರೊಕ್ಕ ಕೊಟ್ಟು ಕಳಿಸ್ತಾರೆ.
ಹೌದು.
ಇದೇ ವರ್ಷ ನಮ್ಮ ಮಾಯಪ್ಪ ಮಾವ ನೇತೃತ್ವದೊಳಗೆ ಎಲ್ಲ ನಮ್ಮ ಸಮಾಜದ ಎಲ್ಲ ಉಳಿದ ಸಮಾಜದ ಹಿರಿಯರು ಕರ್ಕೊಂಡು ಅನ್ನ ಪ್ರಸಾದ ಒಬ್ರಿಗೆ ಸನ್ಮಾನ, ಶಾಲ್ ಒಬ್ರಿಗೆ, ಹೂವಿನ ಹಾರ ಒಬ್ರಿಗೆ, ಛತ್ ಒಬ್ರಿಗೆ, ಮೈಕ್ ಒಬ್ರಿಗೆ, ಸ್ಟೇಜ್ ಒಬ್ರಿಗೆ, ಕುರ್ಚಿ ಒಬ್ರಿಗೆ ಒಪ್ಪಿಸಿ ಇದೇ ಸಲ ಫಸ್ಟ್ ಕಾರ್ಯಕ್ರಮ ಮಾಡ್ಯಾರ.
ಹೌದು.
ನಿನಗೂ 1 ರೂಪಾಯಿ ಇಲ್ಲ, ನನಗೂ 1 ರೂಪಾಯಿ ಇಲ್ಲ, ಇದ್ರಾಗ ಫ್ರೀ.
ಹೌದು, ಇದು 5 ಗ್ಯಾರಂಟಿ ಒಳಗೆ ಕೂಡಿತೆ. ಹಾಂ.
ಇನ್ನು ಮುಂದೆ ಯಾವ ಊರಾಗ ಕರೆಸ್ತೀರಿ ಕರೆಸ್ರಿ, ಒಟ್ಟು ಇಬ್ರು ಹಾಡ್ಕಿ ಫ್ರೀ. ಎಟ್ ಹಾಡ್ತಾಳ ಮಗಳು ನೋಡ್ದೈತಿ ಇವತ್ತು. ಇನ್ನೊಂದು ಮಾತು ಹೇಳ್ತೀನಿ, ಇನಕ ಒಬ್ಬ ದಡ್ಡಿ ದುರ್ಗಾವನ ಪೂಜಾರಿ ಭಂಡಾರ ಹಚ್ಚಕ್ ಬಂದ.
ಹೌದು.
ಆ ಭಂಡಾರಕ್ಕೆ ಹೇ ಬೇಡ ಅತ್ತನವ, ಇದು ಜ್ಞಾನನ್ರಿ ಒಂದು.
ಇಲ್ಲ, ಅವಂದು ಅದೇ ಜ್ಞಾನ ಭಕ್ತಿ ಎಲ್ಲೈತೆ ಅವನಲ್ಲಿ.
ಅಂತ ಉಪ ಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವ್ರಿಗೆ ಬಿಟ್ಟಿಲ್ಲ, ಪೂಜಾರಿ ಭಂಡಾರ ಮೈ ತುಂಬ ಹೋಗದ್ ಬಿಟ್ಟ.
ಹೌದು.
ನೀನ್ ಬಿಡ್ತಾನು? ಒಂದು ಮಾತು ಹೇಳ್ತೀನಿ, ಭಂಡಾರದಿಂದ ಜಗತ್ತಿ ಹಾಡಾಕ ಮಾತು ಬಂದ ಗಂಡುಗಬ್ರು.
ಮತ್ ಭಕ್ತಿ ಅಂದ್ರೆ ಹಂಗೆ ಅದು.
ಭಂಡಾರದಿಂದ ಜಗತ್ತಿನೊಳಗೆ ಬೆಳಗಿ ಭಕ್ತಿದಿಂದ ಭಂಡಾರದಿಂದ ಕಡಿಗಾಗಿ ಬಂದೀವಿ ನಾವು ಇಬ್ರು ಈ ಬಹುಬಂಧನದೊಂದರಿಂದ.
ಹೌದು.
ಅದಕ್ಕೆ ಜಗತ್ತಿನೊಳಗ ಬುಟ್ಟಿ ಬಂಗಾರಕ್ಕಿಂತಲೂ ಬಟ್ಟ ಭಂಡಾರಲ್ಲೇ ಚಂದ ನಮ್ಮ ಅಡಿಯಪ್ಪ ಮಾರಾಯ.
ಹೌದು, ಬುಟ್ಟಿ ಭಂಡಾರಕ್ಕಿಂತಲೂ
ಬುಟ್ಟಿ ಬಂಗಾರಕ್ಕಿಂತಲೂ ಬಟ್ಟ ಭಂಡಾರಲ್ಲೇ ಚಂದ ನಮ್ಮ ಅಡಿಯಪ್ಪ ಮಾರಾಯ.
ಹೌದಪ್ಪ, ಹೌದು
ಅದಕ್ಕೆ ಒಂದು ಸಂಗೊಳ್ಳಿ ರಾಯನ ಚಾಲ ಹಾಡಿ ನೀವು ಏನ್ ಏನ್ ಮಾತಾಡಿರಿ, ಅದಕ್ಕೆ ನೀವು ಬಹಳ ಉದ್ದ ಮಾತಾಡಿ.
ಹೌದು ಹೌದು, ಮಂದೆಲ್ಲ ಬ್ಯಾಸರ ಬರುತ್ತಾನ.
ಮಂದಿ ಯಾಕಂತಂದ್ರೆ ಜರ್ ಕರ್ ನಿನಗ್ ಬ್ಯಾಡ ಅಂದ್ರ ನಿನ್ನ ಡಿಮಾಂಡ್ ಅಲ್ಲ. ಯಾಕಂತ ಕೇಳಿದ್ರೆ ಚೀಪ್ ಅಂಡ್ ಬೆಸ್ಟ್ ಇರಬೇಕು, ಎಲ್ಲಾ ಮಾತಿಗೆ ಟಚ್ ಟಚ್ ಉದಾಹರಣೆ ಕೊಡ್ಬೇಕಂತ ಹೇಳಿ ನಾಲ್ಕೇ ಮಾತಿನೊಳಗೆ ವಿಷಯಗಳನ್ನು ಹೇಳಿ ಒಂದು ಸಂಗೊಳ್ಳಿ ರಾಯನ ಚಾಲ, ಒಂದು ಪುನೀತ್ ರಾಜ್ಕುಮಾರ್ ಚಾಲ. ನಾ ದೈವಿಕ ವಿನಂತಿ ಐತಿ, ನಿಂದು ಜ್ಞಾನದ ಪಾರ್ಟಿ, ನಂದು ಭಕ್ತಿ ಪಾರ್ಟಿ.
ಹೌದು, ಭಕ್ತಿ.
ನಾ ಭಕ್ತಿದಿಂದ ನಿನ್ನ ಮನಮಿ ಮದಗೊಂಡು ಮುತ್ತನ ಹಾಡ ಹಾಡಕ ರೆಡಿದ.
ಹೌದು
ಇವತ್ತು ನಿಂದ ಏನಾರ ಖುಬಿ ಇತ್ತಂದ್ರ ಅರಟಾಳ ಕಲ್ಮೇಶ ಮಾತ್ರ ಹೋಗಿ ಛಲ ಇತ್ತಂದ್ರ ನಾ ಏನ್ ಹಾಡ್ತಲ್ಲ ಆ ಚಾಲ ನೀ ಹಾಡ್ಬೇಕು ಇವತ್ತು, ಹೌದ್ರಿ?
ಹೌದು
ಅಂದ್ರ ಜ್ಞಾನದಾಗ ಶಕ್ತಿ ಶಾಣೆ.
ಹಾ, ನಿನ್ನ ಜ್ಞಾನದ ಪವರ್ ಐತ್ಲ
ನೀ ಏನು ಬೇಕಾದೆಲ್ಲ ಸಾಧನೆ ಮಾಡ್ಬೋದು ಜ್ಞಾನದಿಂದ.
ಹೌದು.
ನೋಡ್. ಮೀಸಿ ಮ್ಯಾಗ ಕೈ ಹೇಳ್ಕೊತಾನೆ, ಯಾನ್ ದೊಡ್ಡ ಮೀಸೆ ಆಗ್ಯಾವ
ಒಟ್ಟ ಒಂದು ಕೋಪತಾನ ಮಾಸ್ತರ್ ರಾಮಕೊಂಡಡಿ ಆಗ್ರಿ ನೀವು.
ಏನ್ರಿ
ಎರಡು ಪುಸ್ತಕ ಅಡಗ ಹಾಕೊಂಡು ಅದಿ
ಇಲ್ಲ, ಅದು ಇದು ಬಿಟ್ಟಾನ ಮತ್ತೆ ಕೆಲಸಂಗ ಒಂದು ಹವ ಹಿಡಿತಾನತ್ತ.
ನೋಡ್ರಿ. ಇನ್ನೊಂದು ಮಾತ, ನಾ
ಹಾವ ಹಿಡಿತನು.
ತೆಲಸಂಗದೊಳಗೆ ನನ್ನ ಫೇಸ್ಬುಕ್ನಾಗ ನೋಡ್ರಿ, ಫೋನ್ನಾಗ ನೋಡ್ರಿ, ನಾ ಹಾವ ಹಿಡಿತನು.
ಹೌದು,
ಇವ್ ಹಾವು ಅಂದ್ರ ಅಂಜಿ ಹುಚ್ಚು ಹೊಯ್ಕೋತಾನ್ರಿ ಇವ. ಏನ್ ಹೇಳ್ತಿ?
ಹಾವ ಹಿಡಿದಲ್ರಿ, ಹಾವ ತಿಂದು ಮನುಷ್ಯರದಾರ.
ಹಾ, ಅಲ್ಲೋ ನಿನಗೆ ಹಾವ ಹಿಡಿಯಾವಾಗ ನಿನಗ್ಯಾಕೆ ಮಿಡಿನಾಗ ಹಾವ ಅನ್ನಂಗಿಲ್ಲ? ನಾನ್ ನಿನ್ ಕೇಳ್ತೇನೆ, ನೀ ನಾಗರಾವ ಹಿಡಿತಿ, ಕರಿನಾಗರಾವ ಹಿಡಿತಿ, ಮಿಡಿನಾಗರಾವ ಹಿಡಿತಿ, ಹೆಬ್ಬ ಹಿಡಿತಿ, ಇಡಕ್ ಹಿಡಿತಿ, ಹಸುರಾವ ಹಿಡಿತಿ, ನಿನಗೆ ಯಾಕೆ ಮಿಡಿನಾಗರಾವ ಅನ್ನಂಗಿಲ್ಲ? ನನಗೆ ಯಾಕೆ ಮಿಡಿನಾಗರಾವ ತಾರೋ? ಇಲ್ಲ ಗೊತ್ತಾಕತ್ತಿಲ್ಲ.
ಅದನ್ನು ನಾವು ಅನ್ಕೊಂಡಿಲ್ಲ, ಇಂಗ್ಲೀಷರು ಶ್ರೀಶೈಲ ಹೇಳ್ಯಾನ ಜಗತ್ತಿಗೆಲ್ಲ.
ನಾನ್ ಇಂಥ ಫೋನ್ ಐತ್ರಿ, ಹೆಂಗ ನಾ ತೋರ್ಸಕ್ ಬರ್ತೈತ್ರಿ ಹಾವ? ಸುಳ್ಳಲ್ಲ, ಬರ್ರಿ ನಮ್ಮ ಗುಡ್ದಾಗ ನಾ ಅಂಗೈಯಾಗ ಹಾವ ಹಿಡ್ದ ಆಸ ನನಗ ಮಿಡಿನಾಗರ ಹಾವತ್ತು ಬಿರುದೈತಿ ನನಗೆ.
ಫೋನ್
ಯಾರು ಹೆಚ್ಚಿನಿ ಆ ಕಡೆ ಎಲ್ಲ ಬ್ಯಾರೆ ಬೇರೆ ಮ್ಯಾಲ ಮುಂದೆ ಡಿಂಗ್ ಚಕ್ ಡಿಂಗ್ ಚಕ್ ಡಿಂಗ್ ಚಕ್ ಮಾಡೋದೈತಿ. ನಿಂದ ಖುಬೆ ಇತ್ತಂದ್ರೆ ನಾ ಯಾವ ಚಾಲ ಹಾಡ್ತಾನ ಹಾಡ ಬರ್ಲಿ.
ಮುಂದೆ ಹೇಳೋನು ಭಕ್ತಿ
ಸಂಗೊಳ್ಳಿ ರಾಯನ್ ಹಾಡು, ಸಿಂಧೂರ್ ಲಕ್ಷ್ಮಣ್ ಹಾಡು, ಪುನೀತ್ ರಾಜ್ಕುಮಾರ್ ಹಾಡು, ಸಿದ್ದೇಶ್ವರ ಅಪ್ಪಾಜಿ ಹಾಡು. ಅವ್ ಬರಂಗಿಲ್ಲ, ಪದಾನೇ ಬರ್ದಿಲ್ಲ ಅವ.
ಹೌದು.
ಸೋಮ ನಾವ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹಾಡ್ಯಾರಿ, ನಾ ಹಾಡಂಗಿಲ್ಲ ಅಂದ್ರೆ ಬರ್ದಿಲ್ಲ. ಸೋಮ ಹಳ್ಳವಾಗ ಯಾವ ಕೂತ್ರ ಕೂತು ಕುದ್ದಿ ಕೊಯ್.
ಇರ್ಲಿ, ಏನು ನೋಡಿ ಭಕ್ತಿದ್ ಹೇಳ್ತೀವಿ.